ಹಾಯ್, ನೀವು ನೋಡ್ತಾ ಇದ್ದೀರಾ ಶ್ರೇಯಾ ವ್ಲಾಗ್. ಹಾಗಲಕಾಯಿ ಯಾರ್ಯಾರಿಗೆಲ್ಲ ಇಷ್ಟ ಇಲ್ಲ, ನಾನು ಮಾಡ್ತಿರೋ ಈ ರೆಸಿಪಿನ ನೋಡಿದ್ರೆ ಫ್ಯಾನ್ ಆಗಿ ಹೋಗ್ತೀರಾ ಹಾಗಲಕಾಯಿಗೆ. ಡೀಟೇಲಾಗಿ ಬೇಕಿದ್ರೆ ಈ ವಿಡಿಯೋದಲ್ಲಿರೋ ರೆಸಿಪಿ ಗೊತ್ತಾಗಲಿಲ್ಲ ಕರೆಕ್ಟಾಗಿ ನೀವು ನನಗೆ ಕಮೆಂಟ್ ಮಾಡಿ, ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಚಪಾತಿಗೆ ನಾನು ಇವತ್ತು ಹಾಗಲಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ನೀರಲ್ಲಿ ಇದು ಉಪ್ಪು ಹಾಕ್ಬಿಟ್ಟು ನೆನೆಸಿದ್ದೆ ಹಾಗಲಕಾಯಿನ. ಆಮೇಲೆ ಒಂದು ಎರಡು ಮೂರು ಸತಿ ನೀಟಾಗಿ ವಾಶ್ ಮಾಡ್ಕೊಂಡಿರೋದು. ವಾಶ್ ಮಾಡ್ಕೊಂಬಿಟ್ಟು ಇವಾಗ ಇದನ್ನ ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇನು ಗೊತ್ತಾ, ಇದು ಪಲ್ಯ ಕಹಿ ಬರೋದೇ ಇಲ್ಲ ಗೈಸ್. ಇದನ್ನ ಯಾರು ಬೇಕಾದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಆ ಥರ ಮಾಡ್ಕೊಳ್ಳೋದು ಯಾವಾಗಲೂ ನಾನು. ಯಾ ನಿಮ್ಗೆ ಯಾರಿಗಾದ್ರು ಇಷ್ಟ ಆದರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಅಥವಾ ಡೀಟೇಲಾಗಿ ರೆಸಿಪಿ ಬೇಕು ಅಂದರೆ ಕಮೆಂಟ್ ಹಾಕಿ, ಇದ್ರ ಸಪ್ರೇಟ್ ವೀಡಿಯೋ ಮಾಡಿ ಬೇಕಾದ್ರೆ ಕಂಪ್ಲೀಟ್ ಡೀಟೇಲ್ ರೆಸಿಪಿ ಬೇಕಾದ್ರೆ ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗ ಅರಿಶಿನ ಮತ್ತು ಉಪ್ಪು ಹಾಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ಇದನ್ನು. ನೋಡಿ ಎಷ್ಟು ಬಿಸಿಲು ಅಂತ, ಕಿಚನಲ್ಲಿ ನಿಂತ್ಕೊಂಡು ಕುಕ್ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಮುಖಕ್ಕೆಲ್ಲ ಹೊಡಿತಾ ಇರುತ್ತೆ. ಸೊ ನೋಡಿ ಗೈಸ್, ಈ ಥರ ಬಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರೆ ಸಾಕು, ಚೆನ್ನಾಗಿ ಮೆಲ್ಟ್ ಆಗಿದೆ ಇದು. ಇನ್ನೊಂದು ಸ್ವಲ್ಪ ಆಗಬೇಕಷ್ಟೆ. ನೋಡಿ ಈಗ ಈ ಬೌಲಿಗೆ ಎಲ್ಲ ಹಾಗಲಕಾಯಿನ ಫ್ರೈ ಮಾಡಿರೋದನ್ನ ಹಾಕಿಟ್ಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ಇದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಅದರಲ್ಲೇ ಪಲ್ಯ ಕೂಡ ಮಾಡೋದು. ಹಾಗಲಕಾಯಿನ ಇಲ್ಲಿ ಇಟ್ಕೊಂಡಿದ್ದೀನಿ ಬೌಲಲ್ಲಿ, ಅದನ್ನು ಬಾಣಲಿಗೆ ಹಾಕ್ಕೊಂಡು ಪಲ್ಯ ಮಾಡ್ಕೊಳ್ಳೋದು. ಸೊ ಇವಾಗ ಇದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಸಾಸಿವೆನ ಹಾಕ್ಕೋತೀನಿ. ಸೊ ಎಣ್ಣೆ ಇನ್ನೇನು ಕಾಯ್ದಿದೆ. ಈಗ ಇದಕ್ಕೆ ಕಡಲೆಬೇಳೆ ಹಾಕ್ಕೊಂಡೆ, ಉದ್ದಿನ ಬೇಳೆ ಕೂಡ ಹಾಕೋತಿದ್ದೀನಿ, ಕರಿಬೇವು. ಓ ಮೈ ಗಾಡ್, ಆಗ್ತಿದೆ. ಇದಕ್ಕೆ ಇವಾಗ ಈರುಳ್ಳಿ ಆ್ಯಡ್ ಮಾಡಿಕೊಂಡೆ. ಇವಾಗ ಇದಕ್ಕೆ ತೆಂಗಿನ ತುರಿ ಹಾಕೊಂಡಿದ್ದೀನಿ, ಕಾಯಿ ತುರಿನ. ಕಾಯಿ ತುರಿ ಹಾಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಎಲ್ಲ ಬ್ರೌನಿಶ್ ಆಯಿತು. ಸೊ ಅದಾದಮೇಲೆ ನಾನು ಇದನ್ನ ಹಾಕೊಂಡಿರೋದು ಕಾಯಿ ತುರಿನ.
ಗೈಸ್, ಇವಾಗ ಇದಕ್ಕೆ ಹಾಗಲಕಾಯಿನ ಹಾಕೊಂಡೆ. ಕಾಯಿ ಸ್ವಲ್ಪ ಫ್ರೈ ಆಯ್ತಲ್ಲ, ಸೊ ಇವಾಗ ಹಾಗಲಕಾಯಿ ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದಕ್ಕೆ ಎಲ್ಲ ಈರುಳ್ಳಿದು ಎಲ್ಲ ಎಲ್ಲ ಹತ್ಬೇಕು ಇದಕ್ಕೆ, ಅವಾಗಲಿಂದ ಫ್ರೈ ಮಾಡಿರೋದೆಲ್ಲ. ಹಾರ್ಲಿಕ್ಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತಿಂಡಿಗಿಂತ ಮುಂಚೆ ಸ್ವಲ್ಪ ಕುಡಿಯೋಣ ಹಾಲನ್ನ ಅಂತ. ಇದಕ್ಕೆ ಸ್ವಲ್ಪ ಈಗ ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೀಗ ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕೋತಾ ಇದ್ದೀನಿ. ಮತ್ತೆ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗಲಕಾಯಿ ಏನು ಗೊತ್ತಾ, ಹುಣಸೆ ಹಣ್ಣಿನ ಹುಳಿನೇ ಮೇಯ್ನು. ಸೊ ಅದು ಹಾಕ್ಲಿಲ್ಲ ಅಂದ್ಬಿಟ್ರೆ ಅಷ್ಟು ಚೆನ್ನಾಗೇ ಬರೋದಿಲ್ಲ. ಸೊ ಇದು ಹಾಕ್ಬಿಟ್ರಂತೂ ರುಚಿ ಅಂತೂ ಅಷ್ಟು ಚೆನ್ನಾಗಿರುತ್ತೆ. ಈಗ ಮೀನಿನ ಥರ, ಮೀನಿಗೆ ಹೆಂಗೆ ಹುಣಸೆ ಹುಳಿ ಬಿಡಬೇಕಲ್ಲ, ಹಂಗೆ ಹಾಗಲಕಾಯಿ ಸಾರಾಗಲಿ ಪಲ್ಯ ಆಗಲಿ ಎಲ್ಲದಕ್ಕೂ ಹುಣಸೆ ಹುಳಿ ಹಾಕಿದ್ರೇ ಅದಕ್ಕೆ ಒಳ್ಳೆ ರುಚಿ ಕೊಡುತ್ತೆ. ಸೊ ಇವಾಗಿದು ಬೇಯಲಿ. ಸೊ ಅಷ್ಟರಲ್ಲಿ ನಾನು ಈ ಕಡೆ ಚಪಾತಿನ ಮಾಡ್ಕೋತೀನಿ. ಇದು ಸ್ವಲ್ಪ ಬೇಯ್ತಾ ಇರಲಿ ನೀಟಾಗಿ, ನೀರೆಲ್ಲ ಇಂಗಬೇಕು, ಆ ಥರ ನೀಟಾಗಿದ್ದು ಬೇಯಬೇಕು ನೀರಲ್ಲಿ. ಇಲ್ಲಿ ಎಗ್ಗು ಬೇಯಿಸಿಟ್ಟಿದ್ದೀನಿ ಗೈಸ್. ಇವಾಗ ಇದನ್ನೆಲ್ಲ ಸುಲಿಬೇಕು. ಸುಲಿದಿಟ್ಕೊಂಡು ಪಲ್ಯನೂ ರೆಡಿ ಆಗ್ತಾ ಬಂತು. ಚಪಾತಿ ಒಂದು ಮಾಡಿಕೊಂಡ್ರೆ ಬ್ರೇಕ್ಫಾಸ್ಟ್ ರೆಡಿ. ಈ ಸ್ಟೇಜಲ್ಲಿದೆ. ಸೊ ನಾನಿವಾಗ ಇದಕ್ಕೆ ಖಾರದ ಪುಡಿ ಹಾಕೋತಾ ಇದ್ದೀನಿ. ಬೆಂದಿದೆ ಹಾಗಲಕಾಯಿ ನೋಡಿದೆ. ಆಮೇಲೆ ಇವಾಗ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಂದರೆ ಬಿಸಿಬೇಳೆಬಾತ್ ಪೌಡರ್ ಹಾಕ್ತಿದ್ದೀನಿ. ಖಾರದ ಪುಡಿ, ಬಿಸಿಬೇಳೆಬಾತ್ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು.
ಸೊ ಬ್ರೇಕ್ಫಾಸ್ಟ್ ರೆಡಿ ಆಯಿತು ಗೈಸ್. ಸೊ ಚಪಾತಿ ಹಾಗಲಕಾಯಿ ಪಲ್ಯ ತಿಂದೆ, ತುಂಬ ಚೆನ್ನಾಗಿ ಬಂದಿತ್ತು, ಕಹಿನೇ ಇರಲಿಲ್ಲ ಹಾಗಲಕಾಯಿ. ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಹಾಗಲಕಾಯಿ ಪಲ್ಯ. ಸೊ ನೋಡಿ, ಟ್ರೈ ಮಾಡಿ, ಎಂಜಾಯ್ ಮಾಡಿ. ಸೊ ಇದಾದಮೇಲೆ ನಾನು ಒಂದೆರಡು ರೀಲ್ ಮಾಡ್ತಿದ್ದೆ ಒಂದು ಪ್ರಾಡಕ್ಟ್ಸ್ದು. ಸೊ ಅದರದ್ದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ಇಲ್ಲಿ. ಫೇಸ್ ಸಿರಮ್ ಮತ್ತು ಎಕ್ಸ್ಫೋಲಿಯೇಟಿಂಗ್ ಲಿಕ್ವಿಡ್, ಸೊ ಇದ್ರ ಬಗ್ಗೆ ವಿಡಿಯೋನ ಹಾಕಿದ್ದೆ. ನಾನು ಪ್ರೀವಿಯಸ್ ವಿಡಿಯೋದಲ್ಲೂ ಇದು ಸ್ಕಿನ್ ಕೇರ್ ಈ ಪ್ರಾಡಕ್ಟ್ಸ್ ಬಗ್ಗೆ ಸ್ವಲ್ಪ ಹೇಳಿದ್ದೀನಿ. ಇಷ್ಟ ಆದರೆ ನೋಡಿ ನನ್ನ ಪ್ರೀವಿಯಸ್ ಡೈಲಿ ವ್ಲಾಗ್ನ. ಸೊ ನೆಕ್ಸ್ಟು ನಾವು ನೆಕ್ಸ್ಟ್ ಡೇ ಹೋಗಿದ್ದು, ಇದು ಗೊತ್ತಿದೆ ಗೈಸ್ ಯಾರಿಗಾದ್ರು ಈ ಪ್ಲೇಸು ನೋಡಿ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ಹೋಗಲಿ ಬಿಡಿ, ಯಾರೂ ಕಮೆಂಟೇ ಮಾಡಿರೋದಿಲ್ಲ, ನಾನೇ ಹೇಳ್ಬಿಡ್ತೀನಿ. ಇದು ತಲಕಾಡು. ಸೊ ತಲಕಾವೇರಿ ಅಲ್ಲಿಗೆ ಹೋಗಿದ್ದಿದ್ದು. ತುಂಬ ಬಿಸಿಲು ಗೈಸ್. ಬಿಸಿಲು ಅಂದರೆ ಯಪ್ಪ, ಸ್ಲಿಪ್ಪರ್ ಹಾಕಿದ್ರು ಅದರೊಳಗಿಂದ ಸುಡ್ತಿತ್ತು, ಅಷ್ಟು ಬಿಸಿಲಿತ್ತು. ಬಟ್ ಚೆನ್ನಾಗಿದೆ. ಸ್ವಲ್ಪ ಮೋಡ ಇದ್ಬಿಟ್ಟಿದ್ರು ಅಂತೂ ಒಳ್ಳೆ ಮೂವೀಲಿ ತೋರಿಸೋ ಸೀನ್ ಥರ ಅನ್ ಫೀಲ್ ಬರ್ತಿತ್ತು.
ಇಲ್ಲಿ ನೋಡಿ ಒಂದ್ಸರಿ ಪೇಪರ್ ನೋಡಮ್ಮ. ಬಿಡಿಸ್ಬೋದು ನೋಡಿ, ಬಿಡಿಸೋದು ನನಗೊಂದು ಕೊಟ್ರು ನಾನೊಂದು ಹಾಕತ್ತೀನಿ. ಅವಳೇನ್ ಇಳಿಯೋದ್ ಕಾಣ್ತಿಲ್ಲ.
ಬೇಗಿತ್ಕ ಮೊಬೈಲ್ ಇದ್ರೆ ಸಾಕು ಇನ್ನು.
ಹಾ, ಇದೆಷ್ಟೋ ವಾಸಿ. ಬೇಡ ಬೇಡ.
ಅಲ್ಲಿಂದ ಹಾಗೆ ನಿಯರ್ ಬೈ ಪ್ಲೇಸಸ್ಗೂ ಹೋದ್ವಿ. ಹಾಗೆ ಇಲ್ಲಿ ಎಡಮುರಿ ಬಲಮುರಿ ಇದೆಯಲ್ಲ, ಸೊ ಅಲ್ಲೂ ಹೋಗಿ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿ. ಸ್ವಲ್ಪ ಸಖತ್ತು ಜಾರುತ್ತೆ, ತುಂಬ ಹುಷಾರಾಗಿರ್ಬೇಕು. ಒಂಚೂರು ಜಾರ್ಬಿಟ್ರೆ ಆಗೋದು ಗೈಸ್, ಕೆಳಗೆ ಬಿದ್ದೋಗ್ಬಿಟ್ರೆ ಆಯಿತು ಕತೆ, ತಲೆಗೆಲ್ಲ ಹೊಡ್ಕೊಬಿಡುತ್ತೆ ಕಲ್ಲು.
ಇರು, ಝೂಮ್ ಕಡಿಮೆ ಮಾಡ್ತೀನಿ.
ಅಲ್ಲ, ಅಮ್ಮ ನೋಡಲ್ಲಿ.
ಸೊ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಮತ್ತೆ ಮನೆ ಕಡೆಗೆ ಹೊರಟ್ವಿ. ಬರ್ತಾ ಹಾಗೆ ಊಟ ಮಾಡ್ಕೊಂಡು ಬಂದ್ವಿ. ಇಲ್ಲಾಂದರೆ ಯಾರು ಗೈಸ್ ಮನೇಲಿ ಮಾಡೋಕ್ಕಾಗುತ್ತಾ? ಮೊದಲೇ ಟಯರ್ಡ್ ಆಗೋಗಿರುತ್ತೆ. So that's it guys. So ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಹೀಗೆ ಡೈಲಿ ವ್ಲಾಗ್ಗಳನ್ನ ನನಗೆ ಅಪ್ಲೋಡ್ ಮಾಡೋದಕ್ಕೆ ಒಂದು ಒಂಥರ ಮಜಾ ಬರುತ್ತೆ ಗೈಸ್, ಒಂದು ಸ್ಫೂರ್ತಿ ಬಂದಂಗೆ ಆಗುತ್ತೆ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ. ಸಪೋರ್ಟ್ ಮಾಡಿ. Thank you.